ಸೌಂದರ್ಯ ಹೆಸರಿಗೆ ತಕ್ಕ ಹಾಗೇನೆ ಸೌಂದರ್ಯವತಿ. ಅದ್ಭುತ ಅಭಿನಯದಿಂದ ದಕ್ಷಿಣ ಭಾರತದಾದ್ಯಂತ ತನ್ನ ಛಾಪನ್ನ ಮೂಡಿಸಿದಂತಹ ನಟಿ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಚಿತ್ರರಂಗದಲ್ಲಿ ಅತ್ಯಂತ ಬೇಡಿಕೆಯ ನಟಿ ಆಗಿದ್ರು ಇವರು. ಹೀಗೆ ಇದ್ದಂತಹ ಸೌಂದರ್ಯ ಅವರು ಸಾವನ್ನಪ್ಪಿದ್ದು ಹೇಗೆ, ರೂಮರ್ಸ್ಗಳೇನು ಹಾಗೂ ಅವರು ಬೆಳೆದು ಬಂದಂತಹ ಹಾದಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
Welcome to NMS creative world. ಇನ್ನು ನೀವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಿನ್ನೇಕೆ ತಡ, ಬನ್ನಿ ವಿಡಿಯೋದೊಳಗಡೆ ಹೋಗೋಣ. Welcome the go for Soundarya life journey.
ನಟಿ ಸೌಂದರ್ಯ ಅವರು ಜನಿಸಿದ್ದು 1976 ಜುಲೈ 18ರಂದು ಕೋಲಾರದ ಮುಳುಬಾಗಿಲಿನಲ್ಲಿ ಇವರು ಜನನ ಆಗುತ್ತೆ. ಇವರ ಮೂಲ ಹೆಸರು ಕುಸುಮಲತಾ ಅಂತ. ಇವರ ತಂದೆ ಖ್ಯಾತ ಕನ್ನಡದ ಸಿನಿ ಸಂಭಾಷಣಕಾರರು ಹಾಗೂ ನಿರ್ಮಾಪಕರು ಹಾಗೂ ಖ್ಯಾತ ಉದ್ಯಮಿಯಾದಂತಹ KS ಸತ್ಯನಾರಾಯಣರವರು. ಸೌಂದರ್ಯ ಅವರು MBBS ಓದುತ್ತಾ ಇದ್ದಾಗ ಅರ್ಧಕ್ಕೆ ಓದೋದನ್ನ ಬಿಟ್ಟು ತನ್ನ ಬಾಲ್ಯ ಸ್ನೇಹಿತರಾದಂತಹ ಹಾಗೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ GS Raghu ಅವರನ್ನ ಮದುವೆ ಆಗ್ತಾರೆ. ಸೌಂದರ್ಯ ನೋಡೋದಕ್ಕೆ ಹೆಸರಿಗೆ ತಕ್ಕ ಹಾಗೇನೆ ಸೌಂದರ್ಯವತಿಯಾಗಿದ್ರು. ತಮ್ಮ ರೂಪ ಲಾವಣ್ಯದಿಂದ 90ರ ದಶಕದಲ್ಲಿ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. 1992ರಲ್ಲಿ ಇವರು ನಟಿಸಿದಂತಹ ಮೊದಲ ಕನ್ನಡ ಸಿನಿಮಾ ಗಂಧರ್ವ ತೆರೆ ಕಾಣುತ್ತೆ. ಇದರ ನಿರ್ದೇಶಕ ಹಾಗೂ ನಿರ್ಮಾಪಕರು ನಾದಬ್ರಹ್ಮರಾದಂತಹ ಹಂಸಲೇಖರವರು. ಅದೇ ವರ್ಷ ಇವರು ತೆಲುಗು ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಇದಾದ ಬಳಿಕ ಮತ್ತೆಂದೂ ಹಿಂದೆ ತಿರುಗಿ ನೋಡೋದಿಲ್ಲ. ಚಿತ್ರರಂಗಕ್ಕೆ ಇಟ್ಟ ಇವರ ಪ್ರತಿ ಹೆಜ್ಜೆಯೂ ಕೂಡ ಇವರಿಗೆ ಯಶಸ್ಸನ್ನ ತಂದುಕೊಟ್ಟಿದೆ. 1994ರಿಂದನೇ ಇವರು ಖ್ಯಾತ ನಟಿ ಅಂತ ಅನಿಸ್ಕೊಂಡಿದ್ದಂತಹವರು. ದಕ್ಷಿಣ ಭಾರತದ ಬಹುತೇಕ ನಿರ್ದೇಶಕರು ಹಾಗೂ ನಿರ್ಮಾಪಕರು ಬಹು ಬೇಡಿಕೆಯ ನಟಿಯಾಗಿದ್ರು ಇವರು. ಅಷ್ಟೇ ಅಲ್ಲದೆ ದಕ್ಷಿಣ ಭಾರತದ ಎಲ್ಲಾ ಸೂಪರ್ ಸ್ಟಾರ್ ಹೀರೋಗಳ ಜೊತೆಗೆ ನಟಿಸಿದ್ದಾರೆ. 1998ರ ಹೊತ್ತಿಗಾಗ್ಲೇ ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ನಟಿ ಆಗಿ ಇವರು ಬೆಳೆದಿದ್ರು. ಇವರ ಕಾಲ್ ಶೀಟ್ಗಾಗಿ ನಿರ್ಮಾಪಕ ನಿರ್ದೇಶಕರ ದಂಡೆ ಇವರ ಸುತ್ತ ಇರ್ತಾ ಇತ್ತು. ವರ್ಷಕ್ಕೆ ಬರೋಬ್ಬರಿ 10 ಸಿನಿಮಾಗಳಲ್ಲಿ ಇವರು ನಟಿಸ್ತಾ ಇದ್ರು. ಕೆಲವೊಂದ್ಸಲ ಇದು 11, 12 ಸಿನಿಮಾಕ್ಕೂ ಕೂಡ ಇರ್ತಾ ಇತ್ತು. ಎಲ್ಲವೂ ಕೂಡ ಸೂಪರ್ ಹಿಟ್ಗಳೇ.
1995ರಲ್ಲಿ ಸೌಂದರ್ಯ ತೆಲುಗಿನಲ್ಲಿ ನಟಿಸಿದಂತಹ 11 ಸಿನಿಮಾಗಳು ತೆರೆ ಕಂಡಿರ್ತವೆ. ಸೌಂದರ್ಯ ಮೂಲತಃ ಕನ್ನಡದವರೇ ಆಗಿದ್ರು ಸಹ ಸಿನಿಮಾಗೋಸ್ಕರ ತೆಲುಗು, ತಮಿಳು ಭಾಷೆಗಳನ್ನ ಕಲ್ತಿದ್ರು. ಲೀಲಾಜಾಲವಾಗಿ ಆ ಭಾಷೆಗಳನ್ನ ಮಾತನಾಡ್ತಾ ಇದ್ರು ಕೂಡ. ತೆಲುಗಿನಲ್ಲಿ ಬಹು ಬೇಡಿಕೆಯ ನಟಿಯಾಗಿದ್ರು ಇವರು. 1995ರ ನಂತರ ತಮಿಳು ಚಿತ್ರರಂಗಕ್ಕೂ ಸಹ ಬರ್ತಾರೆ. ಇಲ್ಲಿ ರಜನಿಕಾಂತ್ ರವರೊಂದಿಗೆ ನಟಿಸಿ ಪಡೆಯಪ್ಪ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಸೌಂದರ್ಯ ಆ ಹೊತ್ತಿಗಾಗ್ಲೇ ಆಧುನಿಕ ಸಾವಿತ್ರಿ ಎಂದೇನೆ ಹೆಸರಾಗಿರ್ತಾರೆ. ಬಾಲಿವುಡ್ನ ಅಮಿತಾಬ್ ಬಚ್ಚನ್ ಜೊತೆ ಕೂಡ ಹಿಂದಿಯಲ್ಲಿ ಸೂರ್ಯವಂಶ ಚಿತ್ರದಲ್ಲಿ ನಟಿಸ್ತಾರೆ. ಆದ್ರೆ ಅದು ಹೇಳಿಕೊಳ್ಳುವಷ್ಟು ಯಶಸ್ಸನ್ನ ಕಾಣೋದಿಲ್ಲ. ಆದ್ರೆ ತೆಲುಗಿನಲ್ಲಿ ಇವರ ಯಶಸ್ಸು ಉತ್ತುಂಗದಲ್ಲಿರುತ್ತೆ. ತೆಲುಗಿನ NTR ಹಾಗೂ ಸಾವಿತ್ರಿ ಅವರ ಜೋಡಿ ಅಂತಾನೆ ದಗ್ಗುಬಾಚಿ ವೆಂಕಟೇಶ್ ಹಾಗೂ ಸೌಂದರ್ಯರವರ ಜೋಡಿ ತುಂಬಾನೇ ಫೇಮಸ್ ಆಗಿತ್ತು. 1997ರಲ್ಲಿ ರಜನಿಕಾಂತ್ ಸೌಂದರ್ಯ ಅಭಿನಯದ ಅರುಣಾಚಲಂ ಚಿತ್ರ ಭಾರಿ ಯಶಸ್ಸಿನ ಜೊತೆಗೆ ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆದಿತ್ತು. 1999ರಲ್ಲೂ ಸಹ ಪಡಿಯಪ್ಪ ಚಿತ್ರದಲ್ಲೂ ಈ ಜೋಡಿ ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡಿತ್ತು. ಸೌಂದರ್ಯ ತಮಿಳಿನ ಖ್ಯಾತ ನಟರಾದಂತಹ ಕಮಲ್ ಹಾಸನ್, ಪ್ರಭುದೇವ್ ಅವರ ಜೊತೆಯಲ್ಲೂ ಸಹ ನಟಿಸಿದ್ದಾರೆ. ಸೌಂದರ್ಯ ಅಭಿನಯದ ತೆಲುಗಿನ ವೇಳಿಪೆಟ್ಟಲು, ಶ್ರೀರಾಮುಲಯ್ಯ, ನಿನ್ನೆ ಪ್ರೇಮಿಸ್ತಾ ಕನ್ನಡದ ಕೆಲ ಸಿನಿಮಾಗಳು ಬಾಕ್ಸ್ ಆಫೀಸನ್ನ ಕೊಳ್ಳೆ ಹೊಡೆದಿದ್ವು. ಸೌಂದರ್ಯ ಮೊದಲ ಬಾರಿಗೆ 1995ರಲ್ಲಿ ತೆರೆಕಂಡಂತಹ ತೆಲುಗಿನ ಅಮಾರು ಚಿತ್ರದ ಅಭಿನಯಕ್ಕೆ ತಮ್ಮ ಚೊಚ್ಚಲ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ನಿರ್ದೇಶಕ ಕೃಷ್ಣವಂಶಿ ಅವರ ಅಂತಃಪುರ ಚಿತ್ರವೂ ಸಹ ಸೌಂದರ್ಯರವರ ಅತ್ಯುತ್ತಮ ನಟನೆಗೆ ಸೂಕ್ತ ಸಾಕ್ಷಿ ಅಂತಾನೆ ಹೇಳ್ಬೋದು. ಈ ಚಿತ್ರದ ನಟನೆಗೆ ಸೌಂದರ್ಯ ಪ್ರಸಿದ್ಧವಾದಂತಹ ನಂದಿ ಪ್ರಶಸ್ತಿಯನ್ನ ಪಡೀತಾರೆ. ಇದರ ಜೊತೆಗೆ ಎರಡನೇ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನು ಸಹ ಪಡಿತಾರೆ. 1999ರಲ್ಲಿ ತೆರೆ ಕಂಡಂತಹ ತೆಲುಗಿನ ರಾಜ ಚಿತ್ರದ ನಟನೆಗೆ ತಮ್ಮ ಮೂರನೇ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಪಡಿತಾರೆ. 1999 ಹಾಗೂ 2000 ನಡುವೆ ಅತಿ ಹೆಚ್ಚು ಬ್ಯುಸಿ ಇದ್ದಂತಹ ನಟಿ ಅಂದ್ರೆ ಅದು ಸೌಂದರ್ಯ. 2000 ಇಸ್ವಿ ಒಂದರಲ್ಲೇನೆ ಅಣ್ಣಯ್ಯ, ನಿನ್ನೆ ಪ್ರೇಮಿಸ್ತಾ, ಕನ್ನಡದ ಶ್ರೀ ಮಂಜುನಾಥ, ತೆಲುಗಿನ ಎದುರುಲೇನಿ ಮನುಷಿ, ದೊಂಗಾಡ, ನಾಗದೇವತ ಒಳಗೊಂಡಂತಹ 10 ಸಿನಿಮಾಗಳಲ್ಲಿ ಇವರು ನಟಿಸಿದ್ರು. ತೆಲುಗು, ತಮಿಳು, ಕನ್ನಡದ ಸೂಪರ್ ಸ್ಟಾರ್ ನಟರುಗಳ ಜೊತೆಗೆ ನಟಿಸಿದಂತಹ ಇವರು ಹಲವಾರು ಶ್ರೇಷ್ಠ ನಿರ್ದೇಶಕರುಗಳ ಜೊತೆಗೆ ಕೆಲಸವನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಅನಂತ್ ನಾಗ್ರವರ ಜೊತೆಗೆ ತೂಗುವ ಕೃಷ್ಣ ಎಂಬ ಚಿತ್ರದಲ್ಲಿ ನಟಿಸಿದ್ದು 1997ರಲ್ಲಿ ತೆರೆ ಕಂಡಂತಹ ರವಿಚಂದ್ರನ್ ರವರ ಬ್ಲಾಕ್ ಬಸ್ಟರ್ ಚಿತ್ರ ಸಿಪಾಯಿ ಚಿತ್ರದಲ್ಲೂ ಕೂಡ ನಟಿಸಿದ್ದಾರೆ.
ನಂತರ ದ್ವೀಪ, ನಾನು ನನ್ನ ಹೆಂಡ್ತಿರು, ಆಪ್ತಮಿತ್ರ ಹೀಗೆ ಹಲವು ಚಿತ್ರಗಳಲ್ಲಿ ನಟಿಸಿದ್ರು. ಕನ್ನಡದ ರವಿಚಂದ್ರನ್, ವಿಷ್ಣುವರ್ಧನ್, ಅನಂತ್ನಾಗ್, ರಮೇಶ್, ಶಶಿಕುಮಾರ್ ಹೀಗೆ ಹಲವು ಸ್ಟಾರ್ ನಟರೊಂದಿಗೆ ನಟಿಸಿದ್ದಾರೆ. 2002ರಲ್ಲಿ ತೆರೆಕಂಡಂತಹ ಇವರ ದ್ವೀಪ ಸಿನಿಮಾಗೆ ಇವರ ಚೊಚ್ಚಲ ರಾಷ್ಟ್ರ ಪ್ರಶಸ್ತಿಯನ್ನ ಕೂಡ ಪಡೆದಿದ್ದಾರೆ. ಹತ್ತಾರು ಫಿಲ್ಮ್ ಫೇರ್ ಪ್ರಶಸ್ತಿ, ನಂದಿ ಪ್ರಶಸ್ತಿ ಹಾಗೂ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಂತಹ ಸೌಂದರ್ಯ ಅಸಂಖ್ಯಾತ ಚಿತ್ರ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅವರ ಚಿತ್ರಗಳು ಉತ್ತಮ ಗುಣಮಟ್ಟವನ್ನ ಕಾಯ್ದುಕೊಳ್ತಾ ಇತ್ತು. ಸದಾಭಿರುಚಿಯ ಚಿತ್ರಗಳಾಗಿರ್ತಾ ಇದ್ವು ಅವರು ನಟಿಸಿದಂತಹ ಎಲ್ಲಾ ಚಿತ್ರಗಳು ಕೂಡ. ನವಿರಾದ ಹಾಸ್ಯ, ಶೃಂಗಾರ, ಸಾಮಾಜಿಕ ಸಂದೇಶ ಹಾಗೂ ಇಂಪಾದಂತಹ ಹಾಡುಗಳು ಇವಿಷ್ಟು ಸೌಂದರ್ಯರವರ ಸಿನಿಮಾಗಳಲ್ಲಿರುವಂತಹ ಅಂಶಗಳು. ಅವರು ಎಂದಿಗೂ ಕೂಡ ವಿಕೃತವಾಗಿ ಅಥವಾ ಕಾಮೋತ್ತೇಜಕ ಪಾತ್ರಗಳಲ್ಲಿ ಅಥವಾ ಅಂತಹ ಕತೆಗಳಲ್ಲೂ ಕೂಡ ನಟಿಸ್ತಾ ಇರಲಿಲ್ಲ. 2002ರ ಬಳಿಕ ಹೊಸ ಬಗೆಯ ನಟ ನಟಿಯರು ಹೆಚ್ಚಾದಂತೆ ಸೌಂದರ್ಯರವರ ಬೇಡಿಕೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. 2003ರವರೆಗೆ ಕನ್ನಡ ಮತ್ತು ತೆಲುಗು ಎರಡೂ ಚಿತ್ರರಂಗದಲ್ಲೂ ಸಹ ಕಾರ್ಯಮಗ್ನರಾಗಿದ್ರು. ವರ್ಷಕ್ಕೆ 7ರಿಂದ 8 ಸಿನಿಮಾಗಳನ್ನ ಕೊಡ್ತಾ ಇದ್ರು. ಅವರು ಸದಾ ಮಂದಸ್ಮಿತರಾಗಿರ್ತಾ ಇದ್ರು. ಸದಾ ಶಿಸ್ತಿನಿಂದ ಕೂಡಿದ ಅವರ ನಡೆ, ನುಡಿ, ಹಾವಭಾವದಿಂದಾಗಿ ಚಿತ್ರರಂಗದ ಎಲ್ಲಾ ಗಣ್ಯರ ಗೌರವವಾದರಕ್ಕೂ ಕೂಡ ಸೌಂದರ್ಯರವರು ಭಾಜನರಾಗಿದ್ರು. ಅವರು ಯಾವುದೇ ಕಾರಣಕ್ಕೂ ಯಾರ ಮೇಲೇನೂ ಕೋಪಗೊಳ್ತಾ ಇರ್ಲಿಲ್ಲ. ಕೋಮಲ ಸ್ವಭಾವದ ವ್ಯಕ್ತಿಯಾಗಿದ್ರು ಅಂತ ಅವರನ್ನ ಹತ್ರದಿಂದ ಬಲ್ಲಂತಹವರು ಹೇಳ್ತಾ ಇದ್ದಾರೆ. 2004ರಲ್ಲಿ ಅವರ ನಟನೆಯ ಕನ್ನಡದ ಆಪ್ತಮಿತ್ರ ಚಿತ್ರ ಅವರ ವೃತ್ತಿ ಜೀವನದ ಕೊನೆಯ ಚಿತ್ರ ಆಗಿತ್ತು. 2004ರಲ್ಲಿ ಸೌಂದರ್ಯ ಆಂಧ್ರ ಪ್ರದೇಶದ ಬಿಜೆಪಿ ಪಕ್ಷಕ್ಕೆ ಸೇರಿದ್ರು. ಅದೇ ವರ್ಷ ಇವರು ಆಂಧ್ರ ಪ್ರದೇಶದ ತೆಲುಗು ದೇಶಂ ಹಾಗೂ ಬಿಜೆಪಿ ಪಕ್ಷದ ಪ್ರಚಾರದಲ್ಲೂ ಸಹ ಭಾಗವಹಿಸಿದ್ರು. ಅದು 2004ರ ಏಪ್ರಿಲ್ 17ನೇ ತಾರೀಕು. ಅದೇ ವರ್ಷ ಇವರು ಅಭಿನಯಿಸಿದಂತಹ ಕನ್ನಡದ ಆಪ್ತಮಿತ್ರ ಸಿನಿಮಾ ಬಿಡುಗಡೆಗೆ ಸಿದ್ಧ ಆಗಿತ್ತು. ಈ ಕಡೆ ಸೌಂದರ್ಯ ಕೂಡ ಪಕ್ಷದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ರು. ಆ ದಿನ ಬೆಂಗಳೂರಿಗೆ ಬಂದಿದ್ರು. ಸೆನಾ 180 ಹೆಸರಿನ ಹೆಲಿಕಾಪ್ಟರ್ನಲ್ಲಿ ಸೌಂದರ್ಯ ಕುಳಿತುಕೊಂಡಿದ್ರು. ಅವರ ಜೊತೆಗೆ ಅವರ ಅಣ್ಣ ಆಗಿರುವಂತಹ ಅಮರನಾಥ್ ಕೂಡ ಇದ್ರು. ಬೆಂಗಳೂರಿನ ಜಕ್ಕೂರಿನಿಂದ ಆಂಧ್ರ ಪ್ರದೇಶದ ಕರೀಂ ನಗರಕ್ಕೆ ಹೋಗ್ಬೇಕಾಗಿತ್ತು. ಜಕ್ಕೂರಿನ ಹೆಲಿಪ್ಯಾಡ್ನಿಂದ ಮೇಲಕ್ಕೆ ಹಾರಿದಂತಹ ಹೆಲಿಕಾಪ್ಟರ್ 100 ಅಡಿ ರೀಚ್ ಆಗೋದ್ರೊಳಗಡೆನೆ ಸಂಭವಿಸಿತ್ತು ಆ ಭಯಾನಕವಾದಂತಹ ದುರಂತ.
ಹೆಲಿಕಾಪ್ಟರ್ 100 ಅಡಿ ರೀಚ್ ಆಗೋದ್ರೊಳಗಡೆನೆ ಯಾವುದೇ ಸುಳಿವನ್ನು ಸಹ ಕೊಡ್ದೇನೆ ನಿಗೂಢವಾಗಿ ಸ್ಫೋಟಗೊಂಡಿತ್ತು. ಅದರ ಬಿಡಿ ಭಾಗಗಳು ಚದುರಿ ಬಿದ್ದಿದ್ವು. ಸೌಂದರ್ಯ ಹಾಗೂ ಅವರ ಅಣ್ಣ ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಅವರ ದೇಹ ಇದ್ವು. ತನಿಖೆಯಲ್ಲಿ ಹಲವಾರು ಅನುಮಾನಾಸ್ಪದವಾದಂತಹ ಪ್ರಶ್ನೆಗಳು ಬರ್ತಾ ಇತ್ತು. ಹೆಲಿಕಾಪ್ಟರ್ನಲ್ಲಿ ಆ ದಿನ ಇರಬೇಕಾಗಿದ್ದಂತಹ ಬ್ಲ್ಯಾಕ್ ಬಾಕ್ಸ್ ಕಾಣೆಯಾಗಿತ್ತು ಹಾಗೂ ಹೆಲಿಕಾಪ್ಟರ್ ಆ ದಿನ ಯಾವ ಕಾರಣಕ್ಕೆ ಸ್ಫೋಟಗೊಂಡಿತ್ತು ಅನ್ನೋ ಯಾವ ಸುಳಿವು ಸಹ ಸಿಗ್ಲೇ ಇಲ್ಲ. ಇದು ರಾಜಕೀಯ ಷಡ್ಯಂತ್ರವಾಗಿತ್ತ? ಆಕೆಯ ವಿರೋಧಿಗಳು ಕೆಲಸವನ್ನ ಮಾಡಿಸಿದ್ರ? ಹೆಲಿಕಾಪ್ಟರ್ನಲ್ಲಿ ಬಾಂಬ್ ಇಟ್ಟು ಸ್ಫೋಟ ಮಾಡಿಸಲಾಗಿದೆಯಾ ಅಂತ ಹೇಳಕ್ಕಾಗ್ಲಿಲ್ಲ. ಯಾರದ್ದು ರಾಜಕೀಯ ದಾಳಕ್ಕೆ ಸೌಂದರ್ಯರವರನ್ನ ಬಲಿ ತೆಗೆದುಕೊಂಡ್ರ? ಈ ಎಲ್ಲಾ ಪ್ರಶ್ನೆಗಳು ಸಹ ಉತ್ತರ ಇಲ್ದಲೇನೆ ನಿಗೂಢವಾಗಿ ಮರೆಯಾಗಿ ಹೋದ್ವು. ಇದ್ರ ಜೊತೆಗೆ ಇನ್ನೂ ಒಂದು ರೂಮರ್ಸ್ ಹರಡಿತ್ತು. ಇವರು ನಟಿಸಿದಂತಹ ಕೊನೆಯ ಚಿತ್ರ ಆಪ್ತಮಿತ್ರ. ಈ ಚಿತ್ರದಲ್ಲಿ ನಾಗವಲ್ಲಿ ಪಾತ್ರದ ಅಭಿನಯವನ್ನ ಇವರು ಮಾಡಿದ್ರು. ಇವರನ್ನ ಬಲಿ ತೆಗೆದುಕೊಂಡಿರೋದು ಆ ಅಭಿನಯನೇ, ನಾಗವಲ್ಲಿನೇ ಅಂತಂದೇಳಿ ತುಂಬಾ ಜನ ಹೇಳ್ತಾ ಇದ್ರು. ಯಾಕಂದ್ರೆ ಇದಾದ ನಂತರ ವಿಷ್ಣುವರ್ಧನ್ ರವರು ನಟಿಸಿದಂತಹ ಕೊನೆಯ ಚಿತ್ರ ಆಪ್ತರಕ್ಷಕ. ಆ ಆಪ್ತರಕ್ಷಕ ಚಿತ್ರದಲ್ಲಿ ನಟಿಸಿದ ನಂತರ ವಿಷ್ಣುವರ್ಧನ್ ರವರು ಸಹ ತೀರ್ಕೊಂಡ್ರು. ಆ ಸಮಯದಲ್ಲೂ ಕೂಡ ಇದೇ ರೂಮರ್ಸ್ ಹರಡಿತ್ತು. ಸೌಂದರ್ಯ ಫಸ್ಟಿಗೆ ನಾಗವಲ್ಲಿ ಪಾತ್ರವನ್ನ ಮಾಡಿ ಅವ್ರು ತೀರ್ಕೊಂಡ್ರು. ಆಪ್ತರಕ್ಷಕದಲ್ಲಿ ವಿಷ್ಣುವರ್ಧನ್ ರವರು ಮಾಡಿದಂತಹವರು ತೀರ್ಕೊಂಡ್ರು. ಒಟ್ಟಾರೆ ನಾಗವಲ್ಲಿ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ಮೈನ್ ಈ ಇಬ್ರು ಆಕ್ಟರ್ಸ್ಗಳು ಸಹ ನಾಗವಲ್ಲಿ ಕಾಟದಿಂದನೇ ತೀರ್ಕೊಂಡ್ರು ಅನ್ನೋ ರೂಮರ್ಸ್ಗಳು ಸಹ ಸುಮಾರು ಕೇಳಿ ಬಂತು. ಒಟ್ನಲ್ಲಿ ಯಾವುದೋ ಷಡ್ಯಂತ್ರದ ಕಾರಣದಿಂದ ಇನ್ನೂ ಹಲವು ವರ್ಷಗಳ ಕಾಲ ತಮ್ಮ ಅಭಿನಯದ ಮುಖಾಂತರ ನಮ್ಮನ್ನೆಲ್ಲ ರಂಜಿಸಬೇಕಾಗಿದ್ದಂತಹ ಅಪ್ರತಿಮ ಪ್ರತಿಭೆಯೊಂದು ನಮ್ಮನ್ನೆಲ್ಲ ಬಿಟ್ಟು ಇಹಲೋಕದ ಯಾತ್ರೆಯನ್ನ ಮುಗಿಸಿತು. ಇದಾಗಿತ್ತು ಸ್ನೇಹಿತರೆ ಸೌಂದರ್ಯರವರ ಜೀವನದ ಬಗೆಗಿನ ಮಾಹಿತಿ. So beautiful and energetic and ಸದಾ ರಂಜಿಸ್ತಾ ಇದ್ದಂತಹ ಸುಂದರವಾದ ನಟಿಯಾಗಿದ್ರು ನಮ್ಮ ಸೌಂದರ್ಯರವರು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನಮ್ಮ ಪ್ರಯತ್ನಕ್ಕೆ ಒಂದು ಸಹಮತವನ್ನ ನೀಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ನೋಡಿದ್ದಕ್ಕಾಗಿ ಧನ್ಯವಾದಗಳು.